ಭಾಳ ಸಹಕಾರ ಆಗತ್ತೆ ಅಂತೇಳಿ ಇದನ್ನ ಕೂಡ ಸೈಂಟಿಫಿಕ್ ಆಗಿ ನಾವು ಕೂಡ ಯಾರೋ ವೈದ್ಯರನ್ನ ಕೇಳ್ಕೊಂಡು ಇದನ್ನ ನವಣೆ ಮತ್ತೆ ರಾಗಿನ ಉಪಯೋಗಿಸ್ತಾ ಇದೀವಿ. ಇದು ಖಾಲಿ ಆಗ್ದಂಗೆ ಹಾಕ್ ಹಾಕ್ಬಿಟ್ಟು ನಾವು ಪ್ರತಿ ದಿವಸ ಮೂರು ದಿವಸಕ್ಕೊಂದ್ಸಲ ಮೂರು ದಿವಸಕ್ಕೊಂದ್ಸಲ ಚೆಕ್ ಮಾಡ್ತೀವಿ. ಬಂದು ಎಲ್ಲ ಕಡೆ ಎಲ್ಲೆಲ್ಲಿ ನಾವು ಯಾವ ಮರಕ್ಕೆ ನಾವು ಕಟ್ಟಿದ್ದೀವಿ ಆ ಮರಗಳಿಗೆ ಚೆಕ್ ಮಾಡಿ ಎಲ್ಲೆಲ್ಲಿ ಏನು ಮಳೆ ಸಮೃದ್ಧಿಯಾಗಿ ಏನು ಸ್ಟಾರ್ಟ್ ಆಗತ್ತಲ್ಲ ಆವಾಗ ನಿಲ್ಲಿಸ್ತೀವಿ ಈ ಕಾರ್ಯಕ್ರಮ. ಇದಕ್ಕೆ ಸಾರ್ವಜನಿಕರು ದಯಮಾಡಿ ನಾವೇನಪ್ಪ ಅಂದ್ರೆ ಪ್ರಚಾರನಕ್ಕಿಂತ ಹೆಚ್ಚಾಗಿ ನಾವು ಪಕ್ಷಿಗಳಿಗೆ ಆಗಿರ್ಬೋದು, ಪ್ರಾಣಿಗಳಿಗೆ ಆಗಿರ್ಬೋದು, ನಿಮ್ಮ ಮನೆ ಮುಂದೆ ಒಂದು ಬಾನಿ ಇಡ್ರಿ ಪಾಪ, ಎಲ್ಲೋ ಒಂದು ಕಡೆ ಆಕಳು ಕತ್ತೆನೋ ಕೂ ಅಥವಾ ನಾಯಿಗಳು ಯಾವ ನೀರು ಕುಡ್ದು ಪಾಪ ಹೋಗ್ತವೆ. ಇಂಥ ಕೆಲಸ ನಿಮ್ಮ ಮನೆ ಮೇಲೂ ಕೂಡ ಒಂದು ಮಡಕೆ ಇದ್ರಲ್ಲಿ ಭಾಗವಹಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ. ಇವತ್ತು ನಾವು ಮಲೆನಾಡು ಅಂತ ಹೇಳ್ಕೊಂತೀವಿ ಅಷ್ಟೇ ಹೊರತು ಇವತ್ತು ನಲವತ್ತೊಂದು ಸೆಂಟಿಗ್ರೇಡ್ ಟೆಂಪ್ರೇಚರ್ ಇದೆ. ಇವತ್ತು ಮನುಷ್ಯರಾದ ನಾವೇ ತಡ್ಕೊಳೋದು ಕಷ್ಟ ಈ ಸೆಕೆನ. ಆದ್ದರಿಂದ ಎಲ್ಲೋ ಒಂದು ಕಡೆ ಪಕ್ಷಿಗಳು ಇವತ್ತು ಅಲ್ಲಲ್ಲೇ ಬಿದ್ದು ಸಾಯ್ತೇವೆ. ಎಲ್ಲೋ ಒಂದು ಕಡೆ ಹಕ್ಕಿ ಜ್ವರ ಅವು ಅಂತ ಹೇಳ್ತಾರೆ. ಅದು ನಾನು ಎಲ್ಲೋ ಒಂದು ಕಡೆ ಇದು ಪ್ರಾಣಿಗಳಿಗೆ ಕುಡಿಯೋಕೆ ನೀರಿಲ್ಲದೆ ಆಹಾರ ಇಲ್ಲದೆ ಆ ಸಾಯ್ತೀವಿ ಅಂತ ಪರಿಗಣಿಸಿ ಇವತ್ತು ನಾವು ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಬ್ರಿಗೇಡು ಮತ್ತು ಹಲವಾರು ಒಂದು ನಾಲ್ಕೈದು ಜನ ಸಂಘ ಸಂಸ್ಥೆಗಳು ಪಕ್ಷಾತೀತವಾಗಿ ಎಲ್ಲೆಲ್ಲಿ ಜನ ಓಡಾಡಲ್ಲ, ಎಲ್ಲೆಲ್ಲಿ ಮರಗಳಿರ್ತವೆ ಆ ಜಾಗದಲ್ಲಿ ಕುಡಿಯೋ ನೀರು ಅಂದರೆ ಒಂದು ಬಾಟಲಿಯಲ್ಲಿ ಕುಡಿಯೋ ನೀರು ಮತ್ತು ಆಹಾರ, ನವಣೆ, ರಾಗಿ, ಜೋಳ ಮೂರು ಕೂಡ ಮಿಕ್ಸ್ ಮಾಡಿ ಇರುವಂಥ ಒಂದು ಆಹಾರಗಳನ್ನು ಇಟ್ಟು ಇವತ್ತು ಆ ಜಾಗದಲ್ಲಿ ಇಟ್ಬಿಟ್ಟು ಆ ಪ್ರಾಣಿ ಆ ಪಕ್ಷಿಗಳಿಗೆ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದನ್ನು ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಅಂದರೆ ನಾವು ತಾವು ನಾವು ನೋಡ್ಬೋದು, ಇದನ್ನು ಈ ಬಾಟ್ಲಲ್ಲಿ ನೀರು ಹಾಕ್ಬಿಟ್ಟು ನೀರು ಖಾಲಿ ಆಗ್ದಂಗೆ ಅದು ತುಂಬತ್ತದು. ಅದೇ ರೀತಿ ಧಾನ್ಯನೂ ಕೂಡ ಅಷ್ಟೇ, ಧಾನ್ಯ ಫುಲ್ ಹಾಕ್ತೀವಿ, ಅದು ಖಾಲಿ ಆಗ್ದಂಗೆ ಆ ಪಕ್ಷಿಗಳು ತಿಂತಿದ್ದಂಗೆ ಆಟೋಮೆಟಿಕ್ ಖಾಲಿ ಆಗ್ತದೆ. ಇದನ್ನು ನಾವು ಪ್ರತಿ ಮೂರು ಎರಡು ದಿವಸ ಮೂರು ದಿವಸಕ್ಕೆ ಪ್ರತಿ ಎರಡು ದಿವಸ ಮೂರು ದಿವಸಕ್ಕೋಸ್ಕರ ನಾವು ನಮ್ಮ ಟೀಮು ಎಲ್ಲ ಕಡೆ ಹೋಗಿ ಚೆಕ್ ಮಾಡ್ಕೊಂಡು ನಮ್ಮ ವೆಹಿ ನಮ್ಮ ಸ್ಕೂಟ್ರಲ್ಲೇ ಎರಡು ಎರಡು ಫುಲ್ಲು ಟ್ಯಾಂಕಲ್ಲಿ ನೀರು ಹಿಡ್ಕೊಂಡು ಮತ್ತು ಧಾನ್ಯ ಹಿಡ್ಕೊಂಡು ಎಲ್ಲೆಲ್ಲಿ ಖಾಲಿ ಆಗಿರುತ್ತೆ ಅಲ್ಲಿ ಅಲ್ಲಿ ಕುಡಿಯೋ ನೀರನ್ನ ಮತ್ತು ಆಹಾರ ಹಾಕೋದು ಕೆಲಸ ಮಾಡ್ತಿರ್ತೀವಿ ಮಾಡ್ತಾ ಇದ್ದೀವಿ. ಮಾಡ್ಬೇಕಂತ ಹೇಳಿ ಮಾಡಿದ್ವಿ, ತುಂಬ ಮಾಡ್ತೀವಿ. ಆಮೇಲೆ ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಇದನ್ನ ನಾವು ಎಲ್ಲಿವರೆಗೂ ಮುಂಗಾರು ಮಳೆ ಪ್ರಾರಂಭ ಆಗಿ ಸಮೃದ್ಧಿ ಯಾವಾಗ ಮಳೆ ಆಗತ್ತೆ ಅಲ್ಲಿಗೆ ಈ ಕಾರ್ಯಕ್ರಮ ನಿಲ್ಲಿಸ್ತೀವಿ. ಸುಮಾರು ಇದು ಒಂದು ಒಂದೂವರೆ ತಿಂಗಳು ಇಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ. ದಯಮಾಡಿ ಜನರು ಕೂಡ ಅಷ್ಟೇ ತಮ್ಮ ಮಾಡಿ ಮೇಲೆ ಕುಡಿಯೋ ನೀರನ್ನ ಒಂದು ಯಾವುದೋ ಒಂದು ಹಳೆ ಪಾತ್ರೆಲ್ಲ ನೀರು ನೀರಿಡ್ರಿ, ಸ್ವಲ್ಪ ಏನಾರ ಆಹಾರ ಇದ್ರೆ ಆಹಾರ ಹಾಕ್ರಿ, ಪಕ್ಷಿಗಳು ಬದುಕ್ತವೆ. ಮನೆ ಮುಂದೆ ಒಂದಿಷ್ಟು ಬಾನಿಯಲ್ಲಿ ನೀರಿಟ್ಬಿಟ್ರೆ ದನ, ಕರು, ಎಮ್ಮೆ, ಕೋಳ ಯಾವುದೋ ಒಂದು ಪಾಪ ಪ್ರಾಣಿಗಳು ನಾಯಿ ಕುಡಿತವೆ. ನೀವು ಬದುಕ್ರಿ, ಜೊತೆಗೆ ಪ್ರಾಣಿಗಳು ಕೂಡ ಬದುಕಕ್ಕೆ ಒಂದು ಅವಕಾಶ ಮಾಡಿಕೊಡ್ರ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಇವತ್ತು ನಾವು ಇವತ್ತು ಅರವತ್ತು ಈ ಥರದೊಂದು ಕ್ಯಾನ್ಗಳನ್ನ ಇಡಬೇಕಂತ ಮಾಡಿದ್ವಿ. ಇವತ್ತು ಈಗಾಗಲೇ ಇವತ್ತು ಸಾಂಕೇತಿಕ ಇಲ್ಲೊಂದು ಹತ್ತು ಇಟ್ಟಿದ್ದೀವಿ ಇವತ್ತು. ಅದೇ ನಗರದಲ್ಲಿ ಎಲ್ಲೆಲ್ಲಿ ಒಂದು ಇವತ್ತು ಮಶಾಣ ಇರ್ಬೋದು, ರುದ್ರಭೂಮಿ, ಅಲ್ಲೇನಪ್ಪ ಅಂದರೆ ಈ ಟೈಮಲ್ಲಿ ಆ ಹೆಣ ಬಂದು ಪಾಪ ಅಲ್ಲಿ ಪಕ್ಷಿಗಳು ಬರ್ತಾವಲ್ಲ, ಕಾಗೆಗಳು ಇರ್ತಾವಲ್ಲ, ಅಲ್ಲಿ ಏನು ತಿನ್ನೋಕ್ಕಿರಲ್ಲ, ಆ ಜಾಗದಲ್ಲಿ ಒಂದು ಹತ್ತು ಕಟ್ತಾ ಇದೀವಿ ಇವತ್ತು. ಆಮೇಲೆ ಮುಖ್ಯ ರಸ್ತೆಯಲ್ಲೂ ಕೂಡ ಕಟ್ತೀವಿ, ಕೆಲವು ಪಾರ್ಕಲ್ಲಿ ಕೂಡ ಕಟ್ತೀವಿ. ಇವತ್ತು ಸಾಂಕೇತಿಕ ಅರವತ್ತು ಕಟ್ತೀವಿ. ಅಲ್ಲೇನು ಅವಶ್ಯಕತೆ, ಪ್ರಾಣಿಗಳು ಇದನ್ನು ಯಾವ ರೀತಿ ಪಕ್ಷಿಗಳು ತಿಂತವೆ ಅದ್ರ ಮೇಲೆ ನಿರ್ಣಯ ಮಾಡಿ ನೂರಾದ್ರೂ ಕಟ್ತೀವಿ, ನೂರೈವತ್ತಾದ್ರೂ ಕಟ್ತೀವಿ.
ಆಗುತ್ತಾ?
ಬಾ ನೋಡ್ಕೊ
ಒಂದೇ ಗಂಟೆ ಹಾಕ್ರಿ ಸಾಕು, ಬಿಚ್ಕೊಳ್ಳಲ್ಲ.
ಬಿಚ್ಕೊಳ್ಳಲ್ಲ.
ಮೇಲೆ ಹೋಗ್ಬೇಕು ಇನ್ನದು ಅದು ಕಸಿ ಇಟ್ಟು ಬಾ, ನಾನು ಕಟ್ತೀನಿ ಮೇಲ್ಗಡೆ.
ಸಾಕಲ್ಲ?
ಈ ಕಡೆ ಬಾ.
ಹಾಂ, ಸಾಕು ಸಾಕು ಸಾಕು.
ಒಳ್ಳೆ ಕೆಲಸಕ್ಕೆ ಚಾಲನೆ ಕೊಟ್ಟಿಯ, ದೇವ್ರು ಒಳ್ಳೇದ್ ಮಾಡಿ.
ಅಲ್ಲ, ಚೆಕ್ ಸ್ವಲ್ಪ ಚೆಕ್ ಮಾಡಿ ಮೇಡಮ್.
ಹ್ಞೂ, ಎಲ್ಲಾನು ಒಂದೊಂದು ಕಡೆ ಕಟ್ಟಬೇಕು.
ಇದ್ದಿದೆಯಲ್ಲ ಸಿಕ್ಸ್
ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ
ಹೇಳಿ ಹೇಳಿ ಮಾತಾಡಿ.
ಒಂದು ನಿಮಿಷ ಇರಿ.
ಹೇಳಿದಾಗ ಅದನ್ನ ಯುಟಿಲೈಸ್ ಮಾಡ್ಕೋಬೇಕು.
ಸರಿ, ಒಂದು ನಿಮಿಷ.
ಒಂದ್ ನಿಮಿಷ. ಹೌದು, ಎಲ್ಲರೂ ನೆಕ್ಸ್ಟ್.
ಏನಿವತ್ತು ಡಿ ಕೆ ಶಿವಕುಮಾರ್ ಬ್ರಿಗೇಡ್ ವತಿಯಿಂದ ಪಕ್ಷಿಗಳಿಗೆ ಹಾಗೂ ಸಾಂಕೇತಿಕವಾಗಿ ಪಕ್ಷಾತೀತವಾಗಿ ಕೂಡ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀವಿ. ಉದ್ದೇಶ ಏನಂತ ಹೇಳಿದ್ರೆ ಬಿಸಿಲಿನ ಬೇಗೆ. ನಾವು ಕೂಡ ಇವತ್ತು ಬಿಸಿಲಿನ ಬೇಗೆಯಲ್ಲಿ ಎಷ್ಟು ಬಳಲ್ತಾ ಇದ್ದೀವಿ ಅಂತ ಗೊತ್ತು. ಮೂಕ ಪ್ರಾಣಿಗಳು, ಮೂಕ ಪಕ್ಷಿಗಳು ಯಾರನ್ನೂ ಕೇಳೋಕ್ಕಾಗಲ್ಲ ಅಂತ ಒಂದು ಸಂದರ್ಭದಲ್ಲಿ ಈ ಒಂದು ಕೆಲಸಗಳನ್ನ ಮಾಡೋದ್ರಿಂದ ಬೇರೆಯವ್ರಿಗೆ ನಾವು ಪ್ರೇರೇಪಣೆ ಆಗುವಂತಹ ಕಾರ್ಯಕ್ಕೆ ಮುನ್ನುಗ್ತೀವಿ. ಹಾಗೇನೆ ಇದನ್ನ ಪಕ್ಷಾತೀತವಾಗಿ ಮಾಡುವಂಥ ಕೆಲಸದಿಂದ ಪ್ರತಿಯೊಬ್ಬರು ಇದನ್ನ ಮುನ್ನುಗ್ಗಿ ಮಾಡಬಹುದು. ಪ್ರಾಣಿ ಪಕ್ಷಿಗಳಿಗೆ ನಾವು ಮನೇಲಿ ಒಂದು ಮೆಸೇಜ್ ಕೂಡ ಕೊಟ್ಟಂಗಾಗತ್ತೆ. ನಮ್ಮ ಮನೆ ಮೇಲೆ ಆಗಿರ್ಬೋದು, ಒಂದು ಮಡಿಕೆಯಲ್ಲಿ ಒಡೆದಿರೋಂಥ ಮಡಿಕೆಯಲ್ಲಿ ಅದನ್ನ ಹಾಕಿಟ್ರು ಕೂಡ ಬಂದಂಥ ಪ್ರಾಣಿ ಪಕ್ಷಿಗಳು ಅದನ್ನ ತಿನ್ನೋದ್ರಿಂದ ನಮ್ಗೊಂದು ಪುಣ್ಯದ ಕೆಲಸನೂ ಸಿಗುತ್ತೆ. ಹಾಗೇನೆ ಒಂದು ಒಬ್ರಿಗೊಂದು ಒಳ್ಳೆ ಮೆಸೇಜ್ ಕೊಟ್ಟಂತಹ ವ್ಯವಸ್ಥೆ ಆಗತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕೆಲಸನ ಮಾಡ್ತಾ ಇದ್ದೀವಿ. ಧನ್ಯವಾದ.
ನೀವು ಪ್ಲಾಸ್ಟಿಕ್ ಬಾಟ್ಲಿ ಇಡ್ತಾ ಇದ್ದೀರಾ, ಅದು ಪರಿಸರಕ್ಕೆ ಹಾನಿ ಆಗುತ್ತಾ ಪ್ಲಾಸ್ಟಿಕ್ ಬಾಟಲ್?
ಖಂಡಿತವಾಗ್ಲೂ ಇಲ್ಲ ಸರ್. ಯಾಕಂತ ಹೇಳಿದ್ರೆ ಅದನ್ನ ಮರುಬಳಕೆ ಮಾಡೋ ಉದ್ದೇಶದಿಂದ ಇದು ಮಾಡ್ತಾ ಇದೀವಿ. ಮಡಿಕೆಯನ್ನ ಮಾಡಿದ್ರೆ ಮತ್ತೆ ಹೊಡೆದಾಗ ಮಡಿಕೆಯಿಂದ ಮತ್ತೆಲ್ಲ ಸೋರೋಗಿ ವೇಸ್ಟ್ ಆಗುವಂಥದ್ದಾಗುತ್ತೆ. ಇದು ಪ್ಲಾಸ್ಟಿಕ್ನಲ್ಲಿ ಮಾಡುವಂಥದ್ರಿಂದ ಅದು ಬಂದು ಇಲ್ಲಿ ತಿನ್ನುತ್ತೆ, ನೋಡ್ಬೋದು.
ಅಲ್ಲ, ಅಲ್ಲಿ ತಿನ್ನುತ್ತೆ, ಅದು ಪ್ಲಾಸ್ಟಿಕ್ಕಿಂದ
ಅಂದ್ರೆ ಇದನ್ನ
ಹೌದು, ಅಲ್ಲಿ ಇಲ್ಲಿ ಬಿಸಾಕೋದ್ರಿಂದ ಇದು ಬೆಟರ್ ಅಲ್ವಾ ಸರ್? ಒಂದು ಉಪಯೋಗ ಆಗತ್ತೆ ಅಲ್ವಾ? ಈಗ ಅಲ್ಲಿ ಬಿಸಾಕಿದ್ರೆ ಅದು ಮಾಲಿನ್ಯ ಆಗತ್ತೆ, ಅದು ಪರಿಸರ ಮಾಲಿನ್ಯ ಅನ್ಬೋದು.
ವೇಸ್ಟ್ ವಿಸ ಪರಿಸರ ಮಾಲಿನ್ಯ, ಖಂಡಿತ ಪರಿಸರ ಮಾಲಿನ್ಯನ ಉಳಿಸೋದ್ರ ಜೊತೆಗೆ ಈ ಒಂದು ಇದನ್ನ ನಾವು ಇಲ್ಲಿಂದ ಕಲೆಕ್ಟ್ ಆಗಿ ಬಂದಿದ್ದು ಇಲ್ಲಿಗೆ ಆಗತ್ತೆ ನಿಜ. ಆದ್ರೆ ಇದರಿಂದ ಯಾವುದೇ ರೀತಿ ಪಕ್ಷಿಗಳಿಗೆ ಹಾನಿ.